Hi friends, L K study circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ರೀಸೆಂಟಾಗಿ ವಿಧಾನಸಭೆಗೆ ಸಂಬಂಧಪಟ್ಟಾಗೆ ಎಲೆಕ್ಷನ್ಸ್ ಆಗಿದೆ. ಸೊ ಅದರ ಫಲಿತಾಂಶ ಕೂಡ ಬಂದಿರೋದ್ರಿಂದ ಒಂದು ನಾಲ್ಕೈದು ಸ್ಟೇ ಸ್ಟೇಟ್ಗಳಲ್ಲಿ ರಾಜ್ಯಗಳಿಗೆ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿಗಳು ಚೇಂಜ್ ಆಗಿರುವ ಕಾರಣ ಈ ಒಂದು ವಿಡಿಯೋನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ರೀಸೆಂಟಾಗಿರ್ತಕ್ಕಂತಹ ರಾಜ್ಯಗಳ ಮುಖ್ಯಮಂತ್ರಿಗಳು ಮತ್ತು ಗವರ್ನರ್ ಮತ್ತು ರಾಜಧಾನಿಗಳ ಬಗ್ಗೆ ನಾವು ತಿಳಿಲೇಬೇಕಾಗುತ್ತೆ. ಸ್ಪರ್ಧೆಯ ಒಂದು ಒಂದು ರೀತಿಯಾಗಿರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಮತ್ತು ಮತ್ತು ಜನರಲ್ ಮಾಹಿತಿಗೆ ಸಂಬಂಧಪಟ್ಟ ಹಾಗೆ, ಜನರಲ್ ನಾಲೆಜ್ಗೆ ಸಂಬಂಧಪಟ್ಟ ಹಾಗೆ ಯಾರು ಯಾವ ರಾಜ್ಯದಲ್ಲಿ ಮುಖ್ಯಮಂತ್ರಿ ಪದವಿಯನ್ನು ಪಡೆದಿದ್ದಾರೆ ಅನ್ನುವಂಥದ್ದನ್ನು ನಾವು ತಿಳಿತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಸೊ ಆದ ಕಾರಣ ಈ ಒಂದು ವಿಡಿಯೋ ಸೆಷನ್ ಇರುತ್ತೆ ಸ್ನೇಹಿತರೆ. ಸೊ ಯಾರಿನ್ನೂ L K study circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಮೊದಲನೇ ರಾಜ್ಯ ನೋಡ್ತಾ ಹೋಗೋಣ. ರಾಜ್ಯ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದಲ್ಲೂ ಕೂಡ ರೀಸೆಂಟಾಗಿ ಎಲೆಕ್ಷನ್ ಆಗಿರೋದ್ರಿಂದ ಅಲ್ಲಿ ಮುಖ್ಯಮಂತ್ರಿಯಾಗಿ ಎನ್ Chandrababu Naidu ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಸೊ ರಾ ಆ ರಾಜ್ಯ ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ರಾಜಧಾನಿ ಅಂತ ಕೇಳಿದಾಗ ಅಮರಾವತಿ ಅಂತ ಹೇಳ್ಬೋದಾಗುತ್ತೆ. ಇನ್ನು ರಾಜ್ಯಪಾಲರು ಯಾರಪ್ಪ ಅಂತಂದರೆ ಸೈಯದ್ ಅಬ್ದುಲ್ ನಜೀರ್ ಅಂತ ಹೇಳ್ಬೋದು. ಇಲ್ಲಿ ರೀಸೆಂಟಾಗಿ ಎಲೆಕ್ಷನ್ ಆಗಿತ್ತು ಸ್ನೇಹಿತರೆ. ಅಲ್ಲಿ ಹಳೆಯ ಮುಖ್ಯಮಂತ್ರಿ ಆಗಿರುವಂತಹ ವೈ ಎಸ್ ಜಗನ್ಮೋಹನ್ ರೆಡ್ಡಿ ಅವರು ಸೋತರು. ಈ ಮುಖಾಂತರ Chandrababu Naidu ಅವರ ಅಧಿಕ ಪಕ್ಷ ಅಧಿಕಾರಕ್ಕೆ ಬಂದಿದೆ ಆಂಧ್ರ ಪ್ರದೇಶದಲ್ಲಿ ಅನ್ನುವಂಥದ್ದು. ಇನ್ನು ಎರಡನೇ ರಾಜ್ಯ ಅರುಣಾಚಲ ಪ್ರದೇಶ. ಇಲ್ಲೂ ಕೂಡ ರೀಸೆಂಟಾಗಿ ಜನರಲ್ ಎಲೆಕ್ಷನ್ಸ್ ನಡೆದಿದೆ ಸ್ನೇಹಿತರೆ, ವಿಧಾನಸಭೆಗೆ ಸಂಬಂಧಪಟ್ಟಾಗೆ. ಇಲ್ಲಿ ಮುಖ್ಯಮಂತ್ರಿಯಾಗಿ ಪೆಮು ಖಾಂಡು ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಇನ್ನು ಅರುಣಾಚಲ ಪ್ರದೇಶದ ರಾಜಧಾನಿ ಇಟಾನಗರ. ಅಲ್ಲಿ ರಾಜ್ಯಪಾಲರು ಯಾರಿದ್ದಾರಪ್ಪ ಅಂತಂದರೆ ಕೈವಲ್ಯ ತ್ರಿವಿಕ್ರಮ್ ಪರ್ನಾಯಕ್ ಅನ್ನುವರು ಅರುಣಾಚಲ ಪ್ರದೇಶದ ಗವರ್ನರ್ ಆಗಿದ್ದಾರೆ ಅನ್ನುವಂಥದ್ದು. ಇನ್ನು ರಾಜ್ಯ ಅಸ್ಸಾಂ. ಅಸ್ಸಾಂ ರಾಜ್ಯದ ಮುಖ್ಯಮಂತ್ರಿಯ ಮುಖ್ಯಮಂತ್ರಿಯವರು ಹಿಮಂತ ಬಿಸ್ವ ಶರ್ಮಾ ಅಂತ ಹೇಳ್ಬೋದು. ಇನ್ನು ಅಸ್ಸಾಂಗೆ ಸಂಬಂಧಪಟ್ಟಾಗೆ ರಾಜಧಾನಿ ಯಾವುದಪ್ಪ ಅಂತಂದರೆ ಅಸ್ಸಾಂನ ರಾಜಧಾನಿ
ದೇಸ್ಪುರ್ ಅಂತ ಹೇಳ್ಬೋದಾಗುತ್ತೆ.
ಇನ್ನು ರಾಜ್ಯಪಾಲರು ಗುಲಾಬ್ ಚಂದ್ ಕಟಾರಿಯಾ ಅನ್ನುವಂತಹವರು ರಾಜ್ಯಪಾಲರಾಗಿ ಅಸ್ಸಾಂಗೆ ಸಂಬಂಧಪಟ್ಟಾಗೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂತಂದರೆ ಬಿಹಾರ ಅಂತ ಹೇಳ್ಬೋದಾಗುತ್ತೆ. ಸೊ ಬಿಹಾರದ ಮುಖ್ಯಮಂತ್ರಿ Nitish Kumar ಅವರಿದ್ದಾರೆ. ಸೊ ಬಿಹಾರ್ಗೆ ಸಂಬಂಧಪಟ್ಟ ಹಾಗೆ ರಾಜಧಾನಿ ಯಾವುದಪ್ಪ ಅಂತ ಕೇಳಿದಾಗ ಬಿಹಾರದ ರಾಜಧಾನಿ ಪಾಟ್ನಾ ಅಂತ ಹೇಳ್ಬೋದಾಗುತ್ತೆ. ಸೊ ಬಿಹಾರಕ್ಕೆ ಸಂಬಂಧಪಟ್ಟ ರಾಜ್ಯಪಾಲರು ಪ್ರಸ್ತುತವಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು ರಾಜೇಂದ್ರ ಅರ್ಲೇಕರ್ ಅನ್ನುವಂಥವರು ಬಿಹಾರದ ರಾಜ್ಯಪಾಲರಾಗಿ ಗವರ್ನರ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂತಂದರೆ ಮುಂದಿನ ರಾಜ್ಯ ಛತ್ತೀಸ್ಗಢ. ಸೊ ಛತ್ತೀಸ್ಗಢದ ಮುಖ್ಯಮಂತ್ರಿ ವಿಷ್ಣು ದೇವಸಾಯಿ ಅನ್ನುವರು ಛತ್ತೀಸ್ಗಢದ ಮುಖ್ಯಮಂತ್ರಿಯಾಗಿದ್ದಾರೆ. ಸೊ ಛತ್ತೀಸ್ಗಢದ ರಾಜಧಾನಿ ಯಾವುದಪ್ಪ ಅಂತಂದರೆ ರಾಯ್ಪುರ ಅಂತ ಹೇಳ್ಬೋದಾಗುತ್ತೆ. ಇನ್ನು ಛತ್ತೀಸ್ಗಢದ ರಾಜ್ಯಪಾಲರು ಬಿಸ್ವಭೂಷಣ ಹರಿಚಂದನ್ ಅವರು ಪ್ರಸ್ತುತ ಛತ್ತೀಸ್ಗಢದ ಗವರ್ನರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಛತ್ತೀಸ್ಗಢದ ಮುಖ್ಯಮಂತ್ರಿ ವಿಷ್ಣುದೇವ ಸಾಯಿ ಅನ್ನುವಂಥವರು ಪ್ರಸ್ತುತ ಇರುವಂತಹ ಛತ್ತೀಸ್ಗಢದ ಮುಖ್ಯಮಂತ್ರಿ ಅಂತ ಹೇಳ್ಬೋದಾಗುತ್ತೆ ಗೆಳೆಯರೆ. ಇನ್ನು ರಾಜ್ಯ ದೆಹಲಿ ಅಂತ ಹೇಳ್ಬೋದು. ಇದನ್ನ ರಾಜ್ಯ ಅಂತಲೂ ಕೂಡ ಹೇಳ್ಬೋದಾಗುತ್ತೆ ಅಥವಾ ಕೇಂದ್ರಾಡಳಿತ ಪ್ರದೇಶ ಅಂತಲೂ ಕೂಡ ಕರಿಬೋದಾಗುತ್ತೆ ಸ್ನೇಹಿತರೆ. ಸೊ ಪ್ರಸ್ತುತ ದೆಹಲಿಯ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಿರುವಂಥವರು Arvind Kejriwal ಅಂತ ಹೇಳ್ಬೋದು. ಸೊ ದೆಹಲಿಯ ರಾಜಧಾನಿ ದೆಹಲಿ ಅಂತ ಹೇಳ್ಬೋದು. ಪ್ರಸ್ತುತ ಲೆಫ್ಟಿನೆಂಟ್ ಗವರ್ನರ್ ಆಗಿ ವಿನಯ್ ಕುಮಾರ್ ಸಕ್ಸೇನಾ ಅನ್ನುವಂತಹ ವ್ಯಕ್ತಿಯವರು ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತಲೂ ಕೂಡ ನಾವು ನೋಡ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂದರೆ ಗುಜರಾತ್. ಸೊ ಗುಜರಾತ್ನ ಗುಜರಾತ್ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ನರೇಂದ್ರ ಮೋದಿಯವರು ಪ್ರಧಾನಿ. ಪ್ರಧಾನಿ ನರೇಂದ್ರ ಮೋದಿಯವರ ತವರು ರಾಜ್ಯ ಯಾವುದಪ್ಪ ಅಂದರೆ ಗುಜರಾತ್. ಸೊ ಗುಜರಾತ್ನ ಮುಖ್ಯಮಂತ್ರಿ ಭೂಪೇಂದ್ರ ಭಾಯಿ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಗುಜರಾತ್ಗೆ ಸಂಬಂಧಪಟ್ಟಾಗೆ. ಗುಜರಾತ್ನ ರಾಜಧಾನಿ ಗಾಂಧಿನಗರ ಅನ್ನುವಂಥದ್ದು. ಸೊ ಗುಜರಾತ್ನ ರಾಜ್ಯಪಾಲರು ಆಚಾರ್ಯ ದೇವವ್ರತ ಅನ್ನುವಂಥವ್ರು. ಸೊ ಗುಜರಾತ್ನ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗುತ್ತೆ ಗೆಳೆಯರೆ. ಇನ್ನು ಮುಂದಿನ ರಾಜ್ಯ ಚಿಕ್ಕ ರಾಜ್ಯ, ಅತಿ ಚಿಕ್ಕ ರಾಜ್ಯ ಯಾವುದಪ್ಪ ಅಂದರೆ ಗೋವಾ. ಸೊ ಈ ಗೋವಾಕ್ಕೆ ಸಂಬಂಧಪಟ್ಟ ಹಾಗೆ ಗೋವಾದ ಮುಖ್ಯಮಂತ್ರಿಯಾಗಿ ಪ್ರಮೋದ್ ಸಾವಂತ್ ಅವರು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಗೋವಾದ ರಾಜಧಾನಿ ಯಾವುದು ಅಂತಂದರೆ ಪಣಜಿ ಅಂತ ಹೇಳ್ಬೋದು. ಇನ್ನು ಗೋವಾಕ್ಕೆ ಸಂಬಂಧಪಟ್ಟ ರಾಜ್ಯಪಾಲರು ಅಥವಾ ಗವರ್ನರ್ ಯಾರಪ್ಪ ಅಂತಂದರೆ ಪಿ ಎಸ್ ಶ್ರೀಧರನ್ ಪಿಳ್ಳೈ ಅನ್ನುವಂಥವರು ಗೋವಾದ ಪ್ರಸ್ತುತ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಗೆಳೆಯರೆ. ಈ ಮೂರನ್ನು ಕೂಡ ನಾವು ತಿಳಿತಾ ಹೋಗಬೇಕಾಗುತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ಇಂದ ಅನ್ನುವಂಥದ್ದು. ಇನ್ನು ಹರಿಯಾಣ ರಾಜ್ಯಕ್ಕೆ ತಿಳಿತಾ ಹೋಗೋಣ. ಹರಿಯಾಣ ರಾಜ್ಯದಲ್ಲಿ ಪ್ರಸ್ತುತ ಮುಖ್ಯಮಂತ್ರಿಯಾಗಿ ನಯಾಬ್ ಸಿಂಗ್ ಸೈನಿ ಅವರು ಪ್ರಸ್ತುತ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಹರಿಯಾಣದ ರಾಜಧಾನಿ ಚಂಡೀಗಢ ಅಂತ ಹೇಳ್ಬೋದಾಗುತ್ತೆ. ಪ್ರಸ್ತುತ ಹರಿಯಾಣದ ರಾಜ್ಯಪಾಲರು ಅಥವಾ ಗವರ್ನರ್ ಅಂತೇಳಿ ಬಂಡಾರು ದತ್ತಾತ್ರೇಯ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅನ್ನುವಂಥದ್ದು ಹರಿಯಾಣ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ಬೋದಾಗುತ್ತೆ ಗೆಳೆಯರೆ. ಇನ್ನು ಹಿಮಾಚಲ ಪ್ರದೇಶ. ಸೊ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿಯಾಗಿ ಪ್ರಸ್ತುತ ಸುಖವಿಂದರ್ ಸಿಂಗ್ ಸುಖು ಅನ್ನುವಂಥವ್ರು ಈ ಒಂದು ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಹಿಮಾಚಲ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ. ಹಿಮಾಚಲ ಪ್ರದೇಶದ ರಾಜಧಾನಿ ಶಿಮ್ಲಾ ಅಂತ ಹೇಳ್ಬೋದಾಗುತ್ತೆ. ಹಿಮಾಚಲ ಪ್ರದೇಶದ ರಾಜ್ಯಪಾಲರು ಶಿವ ಪ್ರತಾಪ್ ಶುಕ್ಲಾ ಅನ್ನುವಂಥವ್ರು ಪ್ರಸ್ತುತ ಹಿಮಾಚಲ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರಾಗಿ ಅಥವಾ ಗವರ್ನರ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಗೆಳೆಯರೆ. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂತಂದರೆ ಜಾರ್ಖಂಡ್ ಅಂತ ಹೇಳ್ಬೋದು. ಸೊ ಜಾರ್ಖಂಡ್ನ ಮುಖ್ಯಮಂತ್ರಿಯಾಗಿ ಚಂಪೈ ಸೊರೇನ್ ಅನ್ನೋರು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಜಾರ್ಖಂಡ್ಗೆ ಸಂಬಂಧಪಟ್ಟ ಹಾಗೆ ರಾಜಧಾನಿ ಯಾವುದಪ್ಪ ಅಂದರೆ ರಾಂಚಿ ಅಂತ ಹೇಳ್ಬೋದಾಗುತ್ತೆ. ಇನ್ನು ಜಾರ್ಖಂಡ್ನ ರಾಜ್ಯಪಾಲರು ಸಿ ಪಿ ರಾಧಾಕೃಷ್ಣನ್ ಅನ್ನುವಂಥವ್ರು ಪ್ರಸ್ತುತ ಜಾರ್ಖಂಡ್ನ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಗೆಳೆಯರೆ. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂತಂದರೆ ಸೊ ಮುಂದಿನ ರಾಜ್ಯ ನಮ್ಮ ರಾಜ್ಯ ಕರ್ನಾಟಕ ಅಂತ ಹೇಳ್ಬೋದು. ಸೊ ಕರ್ನಾಟಕದ ಪ್ರಸ್ತುತ ಮುಖ್ಯಮಂತ್ರಿಯಾಗಿ Siddaramaiah ನವರು ಕೆಲಸವನ್ನು ನಿರ್ವಹಿಸ್ತಾ ಇದೆ. ಇನ್ನು ನಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕದ ರಾಜಧಾನಿ ಬೆಂಗಳೂರು, ಸಿಲಿಕಾನ್ ಸಿಟಿ ಬೆಂಗಳೂರು ಅಂತ ಹೇಳ್ಬೋದಾಗುತ್ತೆ. ಇನ್ನು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರು ಯಾರಪ್ಪ ಅಂತಂದರೆ ತವರ್ ಚಂದ ಗೆಹ್ಲೋತ್ ಅನ್ನುವಂತಹ ಅವರು ನಮ್ಮ ಕರ್ನಾಟಕದ ರಾಜ್ಯಪಾಲರಾಗಿ, ಗವರ್ನರ್ ಆಗಿ ಪ್ರಸ್ತುತ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಈ ಒಂದು ಮಾಹಿತಿಗಳು ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ಇಂದ.
ಪಿ ಯು ಸಿ ಮೇಲೆ ನೀವು ಯಾವುದಾದ್ರೂ ಎಕ್ಸಾಮ್ನ ಅಟೆಂಡ್ ಮಾಡ್ತಿದ್ರೆ ನೀವು ಒಂದು ಬೇಸಿಕ್ ಆಗಿರ್ತಕ್ಕಂತಹ ಪ್ರಶ್ನೆಗಳು ಬರುವಂಥ ಚಾನ್ಸಸ್ ತುಂಬ ಜಾಸ್ತಿ ಇದೆ ಗೆಳೆಯರೆ. ಇನ್ನು ಕೇರಳ ರಾಜ್ಯಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ತಿಳಿಯೋಣ. ಕೇರಳದ ಮುಖ್ಯಮಂತ್ರಿಯಾಗಿ Pinarayi Vijayan ಅವರು ಪ್ರಸ್ತುತ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಕೇರಳದ ರಾಜಧಾನಿ ತಿರುವನಂತಪುರಂ ಅಂತ ಹೇಳ್ಬೋದು. ಪ್ರಸ್ತುತ ಕೇರಳದ ಗವರ್ನರ್ ಆಗಿ, ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಿರುವಂಥದ್ದು ಆರಿಫ್ ಮೊಹಮ್ಮದ್ ಖಾನ್ ಅನ್ನುವಂಥವರು ಪ್ರಸ್ತುತ ಕೇರಳದ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಗೆಳೆಯರೆ. ಇನ್ನು ರಾಜ್ಯ ಮಧ್ಯಪ್ರದೇಶ. ಸೊ ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿ ಯಾರಪ್ಪ ಇದ್ದಾರೆ ಅಂತಂದರೆ ಮೋಹನ್ ಯಾದವ್ ಅವರು ಪ್ರಸ್ತುತ ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿದ್ದಾರೆ. ಇನ್ನು ಮಧ್ಯಪ್ರದೇಶದ ರಾಜಧಾನಿ ಯಾವುದು ಅಂತಂದರೆ ಭೋಪಾಲ್ ಅಂತ ಹೇಳ್ಬೋದಾಗುತ್ತೆ. ಪ್ರಸ್ತುತ ಮಧ್ಯಪ್ರದೇಶದ ರಾಜ್ಯಪಾಲರು ಮಂಗೂಭಾಯಿ ಸಿ ಪಾಟೀಲ್ ಅವರು ಪ್ರಸ್ತುತ ಮಧ್ಯಪ್ರದೇಶದ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಈ ಮುಖ್ಯಮಂತ್ರಿ, ರಾಜಧಾನಿ, ರಾಜ್ಯಪಾಲರನ್ನು ಕೂಡ ಪ್ರತಿ ಸರಿನೂ ಕೂಡ ಕೆಲವು ಕ್ವಶನ್ ಪೇಪರ್ಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಗಮನಿಸಿದ್ದೀವಿ ಸ್ನೇಹಿತರೆ. ಇನ್ನು ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ತಿಳಿಯೋಣ ಗೆಳೆಯರೆ. ಮಹಾರಾಷ್ಟ್ರದ ಪ್ರಸ್ತುತ ಮುಖ್ಯಮಂತ್ರಿ Eknath Shinde, ರಾಜಧಾನಿ ಮುಂಬೈ ಅಂತ ಹೇಳ್ಬೋದು. ರಾಜ್ಯಪಾಲರು ರಮೇಶ್ ಬೈಸ್. ಸೊ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮುಖ್ಯಮಂತ್ರಿಯನ್ನು ನೋಡಿದಾಗ Eknath Shinde, ರಾಜಧಾನಿ ಮುಂಬೈ, ರಾಜ್ಯಪಾಲರು ಪ್ರಸ್ತುತ ಕಾರ್ಯವನ್ನು ನಿರ್ವಹಿಸಿರುವಂಥದ್ದು ರಮೇಶ್ ಬೈಸ್ ಅನ್ನುವಂಥವರು ಪ್ರಸ್ತುತ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಗೆಳೆಯರೆ. ಇನ್ನು ಮುಂದಿನ ರಾಜ್ಯ ಮಣಿಪುರ. ಸೊ ಮಣಿಪುರ ಅಂದ ತಕ್ಷಣ ನಮಗೆ ಈಶಾನ್ಯ ರಾಜ್ಯ ಅಂತ ನೆನಪಾಗುತ್ತೆ. ಸೊ ಮಣಿಪುರಕ್ಕೆ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿಯಾಗಿ N. Biren Singh ಅವರು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಮಣಿಪುರದ ರಾಜಧಾನಿ ಯಾವುದಪ್ಪ ಅಂದರೆ ಇಂಫಾಲ್ ಅಂತ ಹೇಳ್ಬೋದಾಗುತ್ತೆ. ಪ್ರಸ್ತುತ ರಾಜ್ಯಪಾಲರು ಮಣಿಪುರಕ್ಕೆ ಸಂಬಂಧಪಟ್ಟಾಗೆ ಅನಸೂಯ ಉಯಿಕೆ ಇಂಪಲ್ ಅನಸೂಯ ಉಯಿಕೆ ಇಂಪಲ್ ಅವರು ಮಣಿಪುರದ ಪ್ರಸ್ತುತ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತೇಳಿ ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ರಾಜ್ಯ ಇನ್ನು ಮೇಘಾಲಯದ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೇಘಾಲಯದ ಪ್ರಸ್ತುತ ಮುಖ್ಯಮಂತ್ರಿಯಾಗಿ ಕಾರ್ನಾಡ್ ಸಂಗ್ಮಾ ಅವರು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಮೇಘಾಲಯದ ರಾಜಧಾನಿಯಾಗಿ ಶಿಲ್ಲಾಂಗ್ ಅವ್ರನ್ನ ಶಿಲ್ಲಾಂಗ್ ನೋಡ್ಬೋದಾಗುತ್ತೆ. ಇನ್ನು ಮೇಘಾಲಯದ ಪ್ರಸ್ತುತ ರಾಜ್ಯಪಾಲರು ಯಾರಪ್ಪ ಅಂತಂದರೆ ಫಗು ಚೌಹಾಣ್ ಅವರು ಪ್ರಸ್ತುತ ಮೇಘಾಲಯದ ರಾಜ್ಯಪಾಲರಾಗಿ, ಗವರ್ನರ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದು ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಈಶಾನ್ಯ ಈಶಾನ್ಯ ಭಾರತದಲ್ಲಿ ಕಾಣಸಿಗುವಂತಹ ರಾಜ್ಯ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ರಾಜ್ಯ ಮಿಜೋರಾಂ. ಮಿಜೋರಾಂನ ಪ್ರಸ್ತುತ ಮುಖ್ಯಮಂತ್ರಿ ಲಾಲ್ದು ಹೋಮಾ. ಸೊ ಇದನ್ನು ಕೂಡ ನಾವು ತಿಳಿತಾ ಹೋಗ್ಬೋದಾಗುತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಯಿಂದ ಸ್ನೇಹಿತರೆ. ಮಿಜೋರಾಂನ ರಾಜಧಾನಿ ಐಜ್ವಾಲ್. ಮಿಜೋರಾಂನ ರಾಜ್ಯಪಾಲರು ಕಂಭಂಪತಿ ಹರಿಬಾಬು ಅವರು ಮಿಜೋರಾಂನ ಪ್ರಸ್ತುತ ಗವರ್ನರ್ ಅಥವಾ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಗೆಳೆಯರೆ. ಸೊ ಮಿಜೋರಾಂಗೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿ ಲಾಲ್ದು ಹೋಮಾ ಅನ್ನುವಂಥವ್ರು ಪ್ರಸ್ತುತ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂದರೆ ನಾಗಾಲ್ಯಾಂಡ್. ನಾಗಾಲ್ಯಾಂಡ್ನ ಪ್ರಸ್ತುತ ಮುಖ್ಯಮಂತ್ರಿ ನೈಪಿಯು ರಿಯೇ ರಿಯೋ ಅನ್ನುವಂಥವ್ರು ಪ್ರಸ್ತುತ ನಾಗಾಲ್ಯಾಂಡ್ನ ಮುಖ್ಯಮಂತ್ರಿಯಾಗಿದ್ದರೆ, ನಾಗಾಲ್ಯಾಂಡ್ನ ರಾಜಧಾನಿ ಯಾವುದಪ್ಪ ಅಂತಂದರೆ ಕೊಹಿಮಾ ಅಂತ ಹೇಳ್ಬೋದಾಗುತ್ತೆ. ಪ್ರಸ್ತುತ ನಾಗಾಲ್ಯಾಂಡ್ನ ರಾಜ್ಯಪಾಲರು ಲಾ ಗಣೇಶನ್ ಅನ್ನುವಂಥವ್ರು ಪ್ರಸ್ತುತ ನಾಗಾಲ್ಯಾಂಡ್ಗೆ ಸಂಬಂಧಪಟ್ಟ ಹಾಗೆ ಗವರ್ನರ್ ಅಥವಾ ರಾಜ್ಯಪಾಲರಾಗಿ ಪ್ರಸ್ತುತ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತೇಳಿ ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂತಂದರೆ ಒಡಿಶಾ ಅಂತ ಹೇಳ್ಬೋದಾಗುತ್ತೆ. ಒಡಿಶಾಗೂ ಕೂಡ ರೀಸೆಂಟಾಗಿ ಜನರಲ್ ಲೋಕ ಒಂದು ರೀತಿಯಾಗಿರ್ತಕ್ಕಂಥ ವಿಧಾನಸಭಾ ಎಲೆಕ್ಷನ್ಸ್ ನಡೆದಿದೆ ಸ್ನೇಹಿತರೆ. ಸೊ ಅದರಿಂದ ಅಲ್ಲಿ ಕೂಡ ಮುಖ್ಯಮಂತ್ರಿ ಬದಲಾಗಿದ್ದಾರೆ. ಸೊ ಪ್ರಸ್ತುತ ಒಡಿಶಾದ ಮುಖ್ಯಮಂತ್ರಿ Mohan Charan Majhi ಅಂತ ಹೇಳ್ಬೋದು. ಪ್ರಸ್ತುತ ಒಡಿಶಾದ ಭುವನೇಶ್ವರ ರಾಜಧಾನಿಯಾಗಿ ಕಾಣಸಿಗ್ತಾ ಇದೆ. ರಾಜ್ಯ ಒಡಿಶಾದ ರಾಜ್ಯಪಾಲರಾಗಿ ಯಾರು ಕಾಣ್ತಾರಪ್ಪ ಅಂತಂದರೆ ರಘುಬರ್ ದಾಸ್ ಅನ್ನುವಂಥವ್ರು ಪ್ರಸ್ತುತ ರಘುಬರ್ ದಾಸ್ ಪ್ರಸ್ತುತ ರಾಜ್ಯಪಾಲರಾಗಿ ಒಡಿಶಾದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಗೆಳೆಯರೆ. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂದರೆ ಪಶ್ಚಿಮ ಬಂಗಾಳ. ಸೊ ಪಶ್ಚಿಮ ಬಂಗಾಳಕ್ಕೆ ಸಂಬಂಧಪಟ್ಟಾಗೆ ಪ್ರಸ್ತುತ ಮುಖ್ಯಮಂತ್ರಿ ಯಾರಪ್ಪ ಅಂತಂದರೆ Mamata Banerjee ಅಂತ ಹೇಳ್ಬೋದಾಗುತ್ತೆ. ಪ್ರಸ್ತುತ ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾ ಅಂತ ಹೇಳ್ಬೋದಾಗುತ್ತೆ. ಪ್ರಸ್ತುತ ಮಚ್ ಪಶ್ಚಿಮ ಬಂಗಾಳದಲ್ಲಿ ರಾಜ್ಯಪಾಲರಾಗಿ ಅಥವಾ ಗವರ್ನರ್ ಆಗಿ ಕೆಲಸವನ್ನು ನಿರ್ವಹಿಸ್ತಿರುವಂಥವ್ರು ಆನಂದ್ ಬೋಸ್ ಅಂತ ಹೇಳ್ಬೋದು. ಸೊ ಪಶ್ಚಿಮ ಬಂಗಾಳಕ್ಕೆ ಸಂಬಂಧಪಟ್ಟಾಗೆ ಕೂಡ ಇದು ಕೂಡ ಒಂದು ಒಂದು ಪಾಪ್ಯುಲರ್ ನೇಮ್ ಆಗಿರೋದ್ರಿಂದ ಇದ್ರ ಬಗ್ಗೆನೂ ಕೂಡ ಕೇಳುವಂಥ ಅವಕಾಶ ಇದೆ ಸ್ನೇಹಿತರೆ, ತಿಳಿತಾ ಹೋಗ್ಬೋದಾಗುತ್ತೆ. ಇನ್ನು ಮುಂದಿನ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಯಾವುದಪ್ಪ ಅಂದರೆ ಪುದುಚೇರಿ ಅಂತ ಹೇಳ್ಬೋದಾಗುತ್ತೆ. ಸೊ ಸೌತ್ ರೀಜನಲ್ಲಿ ಕಾಣಸಿಗುವಂಥ ರಾಜ್ಯ ಪುದುಚೇರಿ. ಸೊ ಪುದುಚೇರಿಗೆ ಸಂಬಂಧಪಟ್ಟಾಗೆ ಪ್ರಸ್ತುತ ಮುಖ್ಯಮಂತ್ರಿಯಾಗಿ ಕೆಲಸವನ್ನು ನಿರ್ವಹಿಸ್ತಿರುವಂಥದ್ದು ರಂಗಸ್ವಾಮಿ ಅವರು ಅಂತ ಹೇಳ್ಬೋದು. ಸೊ ಪುದುಚೇರಿಯ ರಾಜಧಾನಿ ಯಾವುದಪ್ಪ ಅಂದರೆ ಪುದುಚೇರಿ ಅಂತಲೇ ಹೇಳ್ಬೋದಾಗುತ್ತೆ. ಸೊ ಪುದುಚೇರಿ ಮತ್ತು ದೆಹಲಿಗೆ ಸಂಬಂಧಪಟ್ಟ ಹಾಗೆ ಪ್ರಸ್ತುತ ಕೇಂದ್ರಾಡಳಿತ ಪ್ರದೇಶ ಆದರೂ ಕೂಡ ತನ್ನದೇ ಆಗಿರ್ತಕ್ಕಂಥ ಸರ್ಕಾರವನ್ನು ಈ ಒಂದು ಎರಡು ಕೇಂದ್ರಾಡಳಿತ ಪ್ರದೇಶದಲ್ಲಿ ನಡೆಸ್ತಾ ಇದ್ದಾರೆ. ಅದು ಒಂದು ರೀತಿಯಾಗಿರ್ತಕ್ಕಂಥ ಸಂಸದೀಯ ವ್ಯವಸ್ಥೆಯಲ್ಲಿ ತಗೊಂಬಂದಿರ್ತಕ್ಕಂಥ ವ್ಯವಸ್ಥೆ ಅಂತ ಹೇಳ್ಬೋದಾಗುತ್ತೆ. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂದರೆ ಪಂಜಾಬ್. ಪಂಜಾಬ್ನ ಪ್ರಸ್ತುತ ಮುಖ್ಯಮಂತ್ರಿ ಭಗವಂತ್ ಸಿಂಗ್ ಮ್ಯಾನ್ ಅಂತ ಹೇಳ್ಬೋದಾಗುತ್ತೆ. ಸೊ ಪಂಜಾಬ್ಗೆ ಸಂಬಂಧಪಟ್ಟಾಗೆ ರಾಜಧಾನಿ ಚಂಡೀಗಢ ಅಂತ ಹೇಳ್ಬೋದಾಗುತ್ತೆ. ಇನ್ನು ಪಂಜಾಬ್ಗೆ ಸಂಬಂಧಪಟ್ಟ ರಾಜ್ಯಪಾಲರು ಯಾರಪ್ಪ ಅಂತಂದರೆ ಬನ್ವಾರಿ ಲಾಲ್ ಪುರೋಹಿತ್ ಅನ್ನುವಂಥವ್ರು ಪ್ರಸ್ತುತ ಪಂಜಾಬ್ನ ಮುಖ್ಯಮಂತ್ರಿ ಪಂಜಾಬ್ನ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಪಂಜಾಬ್ನ ನಂತರ ನಾವು ರಾಜಸ್ಥಾನವನ್ನು ನೋಡ್ತಾ ಹೋಗೋಣ. ಸೊ ಪ್ರಸ್ತುತ ರಾಜ್ಯದ ರಾಜಸ್ಥಾನದ ಮುಖ್ಯಮಂತ್ರಿ ಬಂಜ್ ಭಜನ್ ಲಾಲ್ ಶರ್ಮಾ ಅಂತ ಹೇಳ್ಬೋದಾಗುತ್ತೆ. ಪ್ರಸ್ತುತ ರಾಜಸ್ಥಾನದ ರಾಜಧಾನಿ ಜೈಪುರ್ ಅಂತ ಕರಿಬೋದಾಗುತ್ತೆ. ಇನ್ನು ಅದೇ ರೀತಿ ರಾಜಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರು ಯಾರಪ್ಪ ಅಂತಂದರೆ ಕಾಲ್ರಾಜ್ ಮಿಶ್ರಾ ಅನ್ನುವಂಥವ್ರು ಕೂಡ ಪ್ರಸ್ತುತ ರಾಜಸ್ಥಾನದ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ರಾಜಸ್ಥಾನಕ್ಕೆ ಸಂಬಂಧಪಟ್ಟಾಗ ಎರಡರಲ್ಲಿ ಎಲೆಕ್ಷನ್ ನಡೆದಿತ್ತು ಅನ್ನುವಂಥದ್ದು. ಇನ್ನು ಈಗ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮತ್ತೊಂದು ರೀಸೆಂಟಾಗಿ ಎಲೆಕ್ಷನ್ ನಡೆದಿರುವಂಥದ್ದು ಯಾವುದಪ್ಪ ಅಂದರೆ ಸಿಕ್ಕಿಂ ಅಂತ ಹೇಳ್ಬೋದು. ಸಿಕ್ಕಿಂಗೆ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿ ಪ್ರೇಮ್ ಸಿಂಗ್ ತಮಾಂಗ್ ಅವರು ಪ್ರಸ್ತುತ ಸಿಕ್ಕಿಂನ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಸಿಕ್ಕಿಂಗೆ ಸಂಬಂಧಪಟ್ಟ ಹಾಗೆ ರಾಜಧಾನಿ ಯಾವುದಪ್ಪ ಅಂದರೆ ಗ್ಯಾಂಗ್ಟಕ್ ಅಂತ ಹೇಳ್ಬೋದಾಗುತ್ತೆ. ಪ್ರಸ್ತುತ ಸಿಕ್ಕಿಂನ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥದ್ದು ಲಕ್ಷ್ಮಣ್ ಆಚಾರ್ಯ ಅವರು ಪ್ರಸ್ತುತ ಸಿಕ್ಕಿಂನ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಗೆಳೆಯರೆ. ಇನ್ನು ತಮಿಳುನಾಡಿನ ರಾಜ್ಯ ತಮಿಳುನಾಡಿನ ಬಗ್ಗೆ ತಿಳಿತಾ ಹೋಗೋಣ. ಸೊ ಸೌತ್ ರೀಜನಲ್ಲಿ ಕಾಣಸಿಗುವಂತಹ ತಮಿಳುನಾಡು ರಾಜ್ಯದ ಮುಖ್ಯಮಂತ್ರಿಯಾಗಿ M. K. Stalin ಅವರು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ತಮಿಳುನಾಡಿನ ರಾಜಧಾನಿ ನಮಗೆಲ್ಲ ಗೊತ್ತಿರೋ ಹಾಗೆ ಚೆನ್ನೈ ಅಂತ ಹೇಳ್ಬೋದಾಗುತ್ತೆ. ಪ್ರಸ್ತುತ ತಮಿಳುನಾಡಿನ ರಾಜ್ಯಪಾಲರಾಗಿ ಆರ್ ಎನ್ ರವಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ತಮಿಳುನಾಡಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೂಡ ನಾವು ತಿಳಿಯಲೇಬೇಕಾಗುತ್ತೆ. ಇದು ಕರ್ನಾಟಕದ ನಿಯರ್ ಇರುವಂತಹ ಒಂದು ರಾಜ್ಯ ಆಗಿರೋದ್ರಿಂದ. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂದರೆ ಸೌತ್ ರೀಜನಲ್ಲಿ ಕಾಣಸಿಗುವಂಥ ರಾಜ್ಯ ತೆಲಂಗಾಣ ಅಂತ ಹೇಳ್ಬೋದಾಗುತ್ತೆ. ಇನ್ನು ತೆಲಂಗಾಣಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಯಾಗಿ Revanth Reddy ರೇವ Revanth Reddy ಅಂತ ಹೇಳ್ಬೋದು. ತೆಲಂಗಾಣದ ರಾಜಧಾನಿ ಹೈದರಾಬಾದ್ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ತೆಲಂಗಾಣಕ್ಕೆ ಸಂಬಂಧಪಟ್ಟಾಗೆ ರಾಜ್ಯಪಾಲರು ಯಾರಪ್ಪ ಅಂತಂದರೆ ಸಿ ಪಿ ರಾಧಾಕೃಷ್ಣನ್ ಅವರು ಪ್ರಸ್ತುತ ತೆಲಂಗಾಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗುತ್ತೆ. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂದರೆ ಉತ್ತರ ಪ್ರದೇಶ. ಉತ್ತರ ಪ್ರದೇಶ ಅಂತಂದರೆ ಅತಿ ದೊಡ್ಡ ಜನಸಂಖ್ಯೆಯನ್ನು ಹೊಂದಿರತಕ್ಕಂತಹ ರಾಜ್ಯ ಉತ್ತರ ಪ್ರದೇಶ ಅಂತ ಹೇಳ್ಬೋದು. ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ರಾಜ್ಯ ಯಾವುದಪ್ಪ ಅಂದರೆ ಉತ್ತರ ಪ್ರದೇಶ ಅಂತ ಹೇಳ್ಬೋದು. ಈ ಒಂದು ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಯಾಗಿ ಯೋಗಿ ಆದಿತ್ಯನಾಥ್ ಅವರು ನಮಗೆ ಕಾಣಸಿಗ್ತಾ ಇದ್ದಾರೆ. ಇನ್ನು ರಾಜಧಾನಿ ಯಾವುದಪ್ಪ ಅಂದರೆ ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟಾಗೆ ಲಕ್ನೋ ಅಂತ ಹೇಳ್ಬೋದು. ರಾಜ್ಯಪಾಲರು ಯಾರಪ್ಪ ಅಂತಂದರೆ ಆನಂದಿ ಬೇನ್ ಪಾಟೀಲ್ ಅವರು ಪ್ರಸ್ತುತ ಉತ್ತರ ಪ್ರದೇಶದ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗುತ್ತೆ ಗೆಳೆಯರೆ. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂದರೆ ಉತ್ತರಾಖಂಡ. ಉತ್ತರಾಖಂಡಗೆ ಸಂಬಂಧಪಟ್ಟ ಹಾಗೆ ಪ್ರಸ್ತುತ ಮುಖ್ಯಮಂತ್ರಿ ಯಾರಪ್ಪ ಅಂದರೆ ಪುಷ್ಕರ್ ಸಿಂಗ್ ಧಮಿ ಅನ್ನುವಂಥವ್ರು ಪ್ರಸ್ತುತ ಉತ್ತರಾಖಂಡ್ನ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಉತ್ತರಾಖಂಡದ ರಾಜಧಾನಿ ಯಾವುದಪ್ಪ ಅಂದರೆ ಡೆಹ್ರಾಡೂನ್ ಅಂತ ಹೇಳ್ಬೋದಾಗುತ್ತೆ. ಇನ್ನು ಉತ್ತರಾಖಂಡದ ರಾಜ್ಯಪಾಲರು ಯಾವುದಪ್ಪ ಅಂತಂದರೆ ಗುರ್ಮಿತ್ ಸಿಂಗ್ ಅವರು ಪ್ರಸ್ತುತ ರಾಜ್ಯಪಾಲರಾಗಿ ಉತ್ತರಾಖಂಡಕ್ಕೆ ನಮಗೆ ಕಾಣಸಿಗ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ಉತ್ತರಾಖಂಡನ ನಂತರ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ರಾಜ್ಯ ಯಾವುದಪ್ಪ ಅಂತಂದರೆ ತ್ರಿಪುರ ಅಂತ ಹೇಳ್ಬೋದು. ಸೊ ತ್ರಿಪುರದ ಮುಖ್ಯಮಂತ್ರಿಯಾಗಿ ಮಾಣಿಕ್ ಸಹಾ ಅವರು ನಮಗೆ ಕಾಣಸಿಗ್ತಾ ಇದ್ದಾರೆ. ಸೊ ತ್ರಿಪುರಾಗೆ ಸಂಬಂಧಪಟ್ಟಾಗೆ ರಾಜಧಾನಿ ಯಾವುದಪ್ಪ ಅಂತಂದರೆ ಅಗರ್ತಲಾ ಅಂತ ಹೇಳ್ಬೋದಾಗುತ್ತೆ. ಸೊ ತ್ರಿಪುರದ ರಾಜ್ಯಪಾಲರು ಎನ್ ಇಂದ್ರಸೇನ ರೆಡ್ಡಿ ಅವರು ಪ್ರಸ್ತುತ ತ್ರಿಪುರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರಾಗಿ, ಗವರ್ನರ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ತ್ರಿಪುರನು ಕೂಡ ಅತಿ ಪುಟ್ಟ ರಾಜ್ಯ ಅಂತ ಹೇಳಿ ನಾವು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಇಪ್ಪತ್ತೆಂಟು ರಾಜ್ಯಗಳು, ಎರಡು ಕೇಂದ್ರಾಡಳಿತ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಈ ವಿಡಿಯೋ ಸೆಷನಲ್ಲಿ ನೋಡಿದಿರಿ. ಸೊ ಯಾರೇನು L K study circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನನ್ನ ಈ ಒಂದು ಪುಟ್ಟ ಪ್ರಯತ್ನಕ್ಕೆ ಸಹಕಾರಿಯನ್ನು ಮಾಡಿ ಹತ್ತು ಸಾವಿರ ಸಬ್ಸ್ಕ್ರೈಬ್ಗಳನ್ನು ರೀಚ್ ಮಾಡುವಂಥ ಒಂದು ಪ್ರಯತ್ನಕ್ಕೆ ಸಹಕಾರಿಯಾಗಿ ಅಂತ ಹೇಳ್ತಾ, ಸೊ ದಯವಿಟ್ಟು ಈ ಚಾನಲ್ನ ಸಪೋರ್ಟ್ ಮಾಡಿ, ಪ್ರಮೋಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದರೂ ಅವ್ರಿಗೆ ಧನ್ಯವಾದಗಳು. Thank you so much.